Praise Lord, good morning. ಕರ್ತನ ರಕ್ಷಕನು ಆಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನು ಒಳ್ಳೆಯವರಾಗಿದ್ದಾರೆ. ಕರ್ತನು ಮಾತನಾಡಲಿಕ್ಕೆ ಆರಂಭಿಸಿದ್ರೆ ಬೇಗ ಗೊತ್ತು, ಸಮಯ ಹೋಗೋದೇ ಗೊತ್ತಾಗೋದಿಲ್ಲ. ನಾನು ಒಂದೆರಡು ನಿಮಿಷದಲ್ಲಿ ಮಾತನಾಡಿ ಮುಗಿಸೋಣ ಎಂಬುದಾಗಿ ಯೋಚನೆ ಮಾಡಿದ್ರೆ ಕರ್ತನು ಮಾತನಾಡ್ತಾ ಮಾತಾಡ್ತಾ ಇನ್ನೂ ನಿಮ್ಮೊಂದಿಗೆ ಆಲೋಚನೆಗಳನ್ನು ಕೊಡಬೇಕೆಂಬುದಾಗಿ ವೇಗವಾಗಿ ಕರ್ತನ ವಾಕ್ಯಗಳು ಹೋಗುವುದನ್ನ, ಬಾಯಿಂದ ಸರಳವಾಗಿ ಬರುವುದನ್ನ ನಾನು ಗಮನಿಸ್ತಾ ಇದ್ದೇನೆ. ದೇವ ಜನಗಳೇ, ಕರ್ತ ನಿಮ್ಮೊಂದಿಗೆ ಮಾತನಾಡ್ತಾ ಇರುವುದರಿಂದಲೇ ನನ್ನ ಮೂಲಕವಾಗಿ ಕರ್ತನ ಅನೇಕ ವಿಷಯಗಳನ್ನು ನಿಮಗೆ ತಿಳಿಸಲಿಕ್ಕೆ ಆತನು ಯತ್ನಿಸಿ ಕರ್ತನ ಪ್ರಸನ್ನತೆಯಲ್ಲಿ ನಡೆಸಲಿಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಇನ್ನು ಅನೇಕರಿಗೆ ಆಶೀರ್ವಾದವಾಗಿ ಇರಲಿ. ಇವತ್ತು ಅಕ್ಕಪಕ್ಕದಲ್ಲಿ ಹೊರಗಿನ ಜನಗಳು ನೀರು ನೀರಿಡಿಯುವಂತ ಸ್ಥಳವಾಗಲಿ ಅಥವಾ ಮಾರ್ಕೆಟ್ ಆಗಲಿ ಎಲ್ಲಿ ಹೋದ್ರೂ ಕೂಡ ಜನಗಳು ನಮ್ಮನ್ನ ವಿರೋಧಿಸುವ ರೀತಿಯಲ್ಲಿ ಕಾಣಲ್ಪಡುತ್ತದೆ. ಅನೇಕ ವಿಷಯಗಳಲ್ಲಿ ನಾವು ಸಿಲುಕಿಕೊಂಡವರಾಗಿ ಕಾಣಲ್ಪಡುತ್ತೇವೆ. ಸಂಬಂಧಿಕರುಗಳು ಜಾತಿ ಬಿಟ್ಟು ಹೋದ, ಇವನು ಈ ರೀತಿಯಾಗಿ ಮಾಡ್ತಾ ಇದ್ದಾನೆ, ಇವನ ಮನೆಗೆ ನೀರು ಕುಡಿಲಿಕ್ಕೆ ಹೋಗ್ಬೇಡ್ರಿ, ನೀರು ತಗೊಳ್ಬೇಡ್ರಿ, ಏನು ಇವನನ್ನ ಮನೆಗೆ ಸೇರಿಸ್ಬೇಡ್ರಿ, ಅಲ್ಲಿ ಮಾಡಬೇಡಿ, ಇದನ್ ಮಾಡಬೇಡಿ, ಅದನ್ ಮಾಡಬೇಡಿ, ಅವನ್ನ ಊರಿಂದ ಆಚೆಗೆ ತಳ್ಳಬೇಕು, ಇದೆಲ್ಲ ಹೇಳುವುದು ಉಂಟು ರೀ. ಆದ್ರೆ ಒಂದು ಮಾತ್ರ ಸತ್ಯ, ನೀವು ನಂಬಿದಾತನು ಎಂದಿಗೂ ನಿಮ್ಮನ್ನ ತಲೆ ತಗ್ಗಿಸುವ ಹಾಗೆ ಬಿಡುವುದೇ ಇಲ್ಲ. ಕರ್ತನ ವಾಕ್ಯ ಹೇಳ್ತದೆ, ಯೋಸೇಫನ ಸಂಗಡ ಕರ್ತನು ಇದ್ದದ್ರಿಂದ ಅವನು ಏನು ತಪ್ಪು ಮಾಡದೆ ಹೋದ್ರು ಕೂಡ ಸೆರೆಮನೆಯ ಅವಸ್ಥೆಯಲ್ಲಿ ಅವನು ಸಿಲುಕಿಕೊಂಡು ಸೆರೆಮನೆಗೆ ಹಾಕಲ್ಪಟ್ಟ. ಸೆರೆಮನೆಗೆ ಹಾಕಲ್ಪಟ್ಟಂತ ಅವನನ್ನ ಕರ್ತನ್ ಬಿಟ್ರ, ಯೆಹೋವನು ಯೋಸೇಫನ ಸಂಗಡ ಇದ್ದದ್ದರಿಂದ ಕರ್ತನ ವಾಕ್ಯ ಹೇಳ್ತದೆ. ಓದಿ ನೋಡ್ರಿ, ಮೂವತ್ತೊಂಬತ್ತನೇ ಅಧ್ಯಾಯ, ಆದಿಕಾಂಡ ಮೂವತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ. ಆದ್ರೂ ಯೆಹೋವನು ಯೋಸೇಫನ ಸಂಗಡ ಇದ್ದು ಅವನ ಮೇಲೆ ಕೃಪೆಯನ್ನಿಟ್ಟು ಅವನಿಗೆ ಸೆರೆಮನೆಯ ಯಜಮಾನನ ಬಳಿಯಲ್ಲಿ ದಯೆ ದೊರಕುವಂತೆ ಮಾಡಿದನು. ಇವತ್ತು ನೀವು ಎಲ್ಲೇ ಇರ್ರಿ, ನೀವು ಮಾಡುವಂತ ಕೆಲಸ ಸೆರೆಮನೆಯ ಅವಸ್ಥೆಯಾಗಿರಬಹುದು, ನೀವಿರುವಂತ ಸ್ಥಳ ಸೆರೆಮನೆಯ ರೀತಿಯಲ್ಲಿ ನಿಮ್ಮನ್ನ ಇಕ್ಕಟ್ಟು ಪಡಿಸ್ತಾ ಇರಬಹುದು, ವೇದನೆ ಪಡಿಸ್ತಾ ಇರಬಹುದು. ಕರ್ತನ ಹೇಳ್ತಾ ಇದ್ದಾರೆ, ಅವರ ಮನುಷ್ಯರಲ್ಲಿ ಮನುಷ್ಯರ ದಯೆಯನ್ನು ಉಂಟು ಮಾಡುವ ಹಾಗೆ ಯಾರೆಲ್ಲ ನಿಮಗೆ ವಿರೋಧವಾಗಿದ್ದಾರೋ ಅವರ ಮೂಲಕವಾಗಿ ನಿಮಗೆ ದಯೆ ದೊರಕುವಂತೆ ಕರ್ತನು ಮಾಡ್ತೇನೆ ಎಂಬುದಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ. ಅವರನ್ನ ಜೊತೆಯಾಗಿ ಇಟ್ಟುಕೊಂಡು ನೋಡ್ರಿ, ಕರ್ತ ನಿಮ್ಮ ಜೊತೆಲಿರುವುದನ್ನು ಗ್ರಹಿಸಿಕೊಳ್ಳ್ರಿ. ಯೆಹೋವ ನನ್ನ ಸಂಗಡ ಇದ್ದಾರೆ, ನಾನು ಅವಮಾನ ಅವಮಾನ ಪಟ್ರೆ ಅವರು ಅವಮಾನ ಪಡ್ತಾರೆ. ಈ ನಿಶ್ಚಯ ನಿಮ್ಮೊಂದಿಗೆ ಇರ್ಲಿ. ನಾನ್ ಸಂತೋಷ ಪಟ್ರೆ ಅವರು ಸಂತೋಷ ಪಡ್ತಾರೆ, ನಾನ್ ಕಣ್ಣೀರಿಟ್ರೆ ಅವರು ಕಣ್ಣೀರಿಡ್ತಾರೆ. ಯಾಕಂದ್ರೆ ಅವರು ನನ್ನ ಜೊತೆಯಲ್ಲೇ ಇದ್ದಾರೆ, ಅವರು ನನಗೆ ಸಹಾಯಕರಾಗಿದ್ದಾರೆ ಎಂಬುದಾಗಿ ಹೇಳಿ ನೋಡ್ರಿ. ಮನುಷ್ಯರ ದಯೆ ನಿಮಗೆ ಸಿಗ್ತದೆ. ಮನುಷ್ಯರ ದಯೆ ಹೊಂದಿ ನೀವು ಆಶೀರ್ವದಿಸಲ್ಪಟ್ಟು ನೀವಿರುವಂತಹ ಪಟ್ಟಣದಲ್ಲಿ ನಿಮ್ಮ ತಲೆ ಎತ್ತಲ್ಪಡುತ್ತದೆ. God bless you. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.